ಕನ್ನಡ ಪುಸ್ತಕಗಳ ರಿಯಾಯಿತಿ ಮಾರಾಟ. ಕನ್ನಡ ಪುಸ್ತಕಗಳ ರಿಯಾಯಿತಿ ಮಾರಾಟ.
ಸೆಪ್ಟೆಂಬರ್ 22ರಿಂದ
10 ಗಂಟೆಯಂದು ರಾತ್ರಿ 8:30ರವರೆಗೆ.
ಸ್ಥಳೀಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರಿರುವ ಸ್ಕೌಟ್ಸ್ ಮತ್ತು ಗೈಡ್ಸ್ ಮೈದಾನ.
ಪ್ರವೇಶ
ಉಚಿತ, ಉಚಿತ. ರಾತ್ರಿ 8:30ರವರೆಗೆ ವ್ಯವಸ್ಥೆಗೊಳಿಸಲಾಗಿದೆ. ಕನ್ನಡ ಪುಸ್ತಕಗಳ ರಿಯಾಯಿತಿ ಮಾರಾಟ. ಕನ್ನಡ ಪುಸ್ತಕಗಳ ರಿಯಾಯಿತಿ ಮಾರಾಟ.
ಪ್ರವೇಶ
ಉಚಿತ, ಉಚಿತ.
ನಿಮ್ಮ
ತತ್ವಪದಕಾರರ ಅಧ್ಯಯನ ಕೇಂದ್ರ ಮತ್ತು ಮೈಸೂರಿನ ಯುವರಾಜ ಕಾಲೇಜಿನ ಸಹಯೋಗದೊಂದಿಗೆ
ಸೆಪ್ಟೆಂಬರ್ 23ರಿಂದ 30ರವರೆಗೆ
ರಾಷ್ಟ್ರಕವಿ ಕುವೆಂಪು ವೇದಿಕೆಯಲ್ಲಿ ಪ್ರತಿನಿತ್ಯ ಸಂಜೆ
ಅದ್ರ ಮುಂದೆನೆ ನಿಂತ್ಕೊಂಡು ಗಾಡಿನೇ ಕಾಣಿಸಲ್ಲ.
ಮಾರಾಟ. ಇದೇ ಸಂದರ್ಭದಲ್ಲಿ ಸೆಪ್ಟೆಂಬರ್ 23ರಿಂದ 30ರವರೆಗೆ ಪ್ರತಿನಿತ್ಯ ಬೆಳಿಗ್ಗೆ 11:30ಕ್ಕೆ ಹೆಸರಾಂತ ಹಾಗೂ ಉದಯೋನ್ಮುಖ ಸಾಹಿತಿಗಳ ವೈವಿಧ್ಯ
ಮಹೋತ್ಸವದ ಅಂಗವಾಗಿ
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ,
ಕನ್ನಡ ಪುಸ್ತಕ ಪ್ರಾಧಿಕಾರ
ಹಾಗೂ ಮೈಸೂರು ದಸರಾ ಮಹೋತ್ಸವ ಸಮಿತಿ
ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಲಾಗಿದೆ.
ಕನ್ನಡ ಪುಸ್ತಕಗಳ ರಿಯಾಯಿತಿ ಮಾರಾಟ. ಕನ್ನಡ ಪುಸ್ತಕಗಳ ರಿಯಾಯಿತಿ ಮಾರಾಟ.
ಸೆಪ್ಟೆಂಬರ್ 22 ಸೋಮವಾರದಿಂದ ಪ್ರಾರಂಭಗೊಂಡು ಅಕ್ಟೋಬರ್ 1 ಬುಧವಾರದವರೆಗೆ.
ಇವತ್ತು ಆಗ್ತಾ ಇದೆ. ನಾನು ಉದ್ಘಾಟಿಸುವಂಥ ಒಂದು ಸೌಭಾಗ್ಯವನ್ನು ಪಡೆದಿದ್ದೇನೆ. ಒಂದು ರೀತಿಯಲ್ಲಿ ನನಗೆ ಅಗ್ರಪೂಜೆ ಸಂದಿದೆ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಕೃತಜ್ಞನಾಗಿದ್ದೇನೆ. ಅದು ಹಾಗಿರಲಿ. ಈ ಪುಸ್ತಕ ಮೇಳ ಈ ವರ್ಷ ಬಹಳ ವ್ಯಾಪಕವಾದ ರೀತಿಯಲ್ಲಿ ನಡೀತಾ ಇದೆ. ನಮ್ಮ ಮಿತ್ರರಾದ ಮಾನಸ ಅವರು ಅದಕ್ಕೆ ತಕ್ಕ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪುಸ್ತಕ ಮೇಳ ಅಂತ ಹೇಳಿದರೆ ಪುಸ್ತಕಗಳ ಒಂದು ಅರಿವು, ಜ್ಞಾನದ ಒಂದು ಪ್ರಸಾರ, ಇದು ಬಹಳ ಮುಖ್ಯವಾಗಿ ಇವತ್ತು ಆಗಬೇಕಾಗಿದೆ. ಈ ಪುಸ್ತಕ ಮೇಳ ಸಂಪೂರ್ಣ ಯಶಸ್ವಿಯಾಗಲಿ ಎಂಬುದಾಗಿ ನಾನು ಹಾರೈಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಕನ್ನಡ ಪುಸ್ತಕ ಮೇಳ ಅಂದರೆ ದಸರಾ ಪುಸ್ತಕ ಮೇಳ 2025ರ ಒಂದು ಪುಸ್ತಕ ಪ್ರಚಾರ ಯಾತ್ರೆಗೆ ಚಾಲನೆಯನ್ನು ಕೊಡಲಾಗಿದೆ. ಮಾನಸ ಗಂಗೋತ್ರಿ ಕುವೆಂಪುರವರ ಕನಸಿನ ಕೂಸು, ಅವರ ಒಂದು ಏನು ಈ ಗಂಗೋತ್ರಿಯ ಬಗ್ಗೆ ಕಲ್ಪನೆಯನ್ನು ಇಟ್ಟುಕೊಂಡಿದ್ರು, ಅವರ ಒಂದು ಪ್ರತಿಮೆಯ ಮುಂಭಾಗದಲ್ಲೇ ಇವತ್ತು ಮಾನಸರವರ ಒಂದು ಅಧ್ಯಕ್ಷತೆಯಲ್ಲಿ ಈ ನಾಡಿನ ಹಿರಿಯ ವಿದ್ವಾಂಸರು ಮತ್ತು ವಿಶ್ರಾಂತ ಕನ್ನಡ ಕನ್ನಡ ಪ್ರಾಧ್ಯಾಪಕರು ಆದಂಥ ಡಾಕ್ಟರ್ CP Krishnakumar ಅವರು ಚಾಲನೆಯನ್ನು ನೀಡಿದ್ದಾರೆ. ಇದು ನಿಜವಾಗಲೂ ಕೂಡ ಅರ್ಥಪೂರ್ಣವಾದಂಥದ್ದು. CPKರವರು ಈ ಒಂದು ಅಂದರೆ ಈ ಒಂದು ಗಂಗೋತ್ರಿಯ ಮಡಿಲಿನಲ್ಲಿ ಬೆಳೆದಂಥವರು, ತಮ್ಮ ಬದುಕನ್ನು ಕೂಡ ಕಟ್ಕೊಂಡಂಥವ್ರು. ಇಲ್ಲಿ ಅವರಿಂದ ಉದ್ಘಾಟನೆ ಆಗಿರೋದು ಕೂಡ ಈ ದಸರಾ ಪುಸ್ತಕ ಮೇಳಕ್ಕೆ ಒಂದು ಮೌಲ್ಯ ಬಂದಿದೆ ಅಂತ ನಾನಾದರೂ ಕೂಡ ಭಾವಿಸುತ್ತೇನೆ. ಅಂತ ಹಿರಿಯರು ಈ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ದಾರೆ. ಇದು 10 ದಿನಗಳ ಕಾಲ ಇಡೀ ನಗರವನ್ನು ಸಂಚಾರ ಮಾಡೋದ್ರ ಮೂಲಕ ಜನರಲ್ಲಿ ಒಂದಷ್ಟು ಜಾಗೃತಿಯನ್ನು ಮೂಡಿಸುವಂಥ, ದಸರಾ ಪುಸ್ತಕದ ಮೇಳದ ಬಗ್ಗೆ ಒಂದಷ್ಟು ಅಭಿರುಚಿಯನ್ನು ಬೆಳೆಸುವಂಥ ಕೆಲಸವನ್ನು ಈ ಯಾತ್ರೆ ಮಾಡುತ್ತೆ. ತಾವೆಲ್ಲರೂ ಕೂಡ ನಿರಂತರವಾಗಿ ನಡೆಯುವಂಥ 10 ದಿನಗಳ ಕಾಲದ ಈ ದಸರಾ ಪುಸ್ತಕ ಮೇಳಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕು. ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದಿರುವಂಥ ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ಪುಸ್ತಕ ಮೇಳದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹಳ ವಿಶೇಷವಾಗಿ ಈ ಒಂದು ತೇರನ್ನು, ರಥವನ್ನು ತಯಾರು ಮಾಡಿದಂಥ ನಮ್ಮ ದಾಸ್ ಮತ್ತು ಅವರ ಎಲ್ಲ ಸ್ನೇಹಿತರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿ, ಏನು ಈ 10 ದಿನಗಳ ಕಾಲ ಈ ಯಾತ್ರೆ ನಡೆಯುತ್ತೆ, ಅದಕ್ಕೆ ಸಂಪೂರ್ಣವಾದ ನಿಮ್ಮೆಲ್ಲರ ಬೆಂಬಲ, ಪ್ರೋತ್ಸಾಹ, ಸಹಕಾರ ಹೀಗೆ ಇರಲಿ ಅಂತೇಳಿ ನಾನು ತಮ್ಮಲ್ಲಿ ವಿನಂತಿಸ್ಕೊಳ್ತಾ ನಾನು ಈ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ದಸರಾ ಮಹೋತ್ಸವದ ಸಂದರ್ಭದಲ್ಲಿ ಕನ್ನಡ ಪುಸ್ತಕ ಪ್ರಾಧಿಕಾರ ದಸರಾ ಉಪಸಮಿತಿ ಒಂದು ಪುಸ್ತಕ ಮೇಳವನ್ನು ವಿಶಿಷ್ಟವಾಗಿ ಈ ಸರಿ ಪ್ರಾರಂಭ ಮಾಡ್ತಾ ಇದ್ದೇವೆ. ಹೋದ ಸರಿ ಭಾಳ ಸರಳವಾಗಿ ಪುಸ್ತಕ ಮೇಳ ನಡೆದಿತ್ತು. ಆದರೆ ಈ ಸರಿ ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಅಥವಾ ಒಂದು ಉಪಸಮಿತಿಯನ್ನು ಮಾಡಿಕೊಂಡು ಜಿಲ್ಲಾಡಳಿತದ ಸಹಕಾರದೊಂದಿಗೆ ಭಾಳ ವಿಶೇಷವಾದಂಥ ಒಂದು ಪುಸ್ತಕ ಮೇಳವನ್ನು ಇವತ್ತು ಚಾಲನೆ ಕೊಟ್ಟಿದ್ದೇವೆ. ರಥಕ್ಕೆ ಇದು ಮೈಸೂರಿನ ನಗರದ ಎಲ್ಲ ಬಡಾವಣೆಗಳಲ್ಲಿ ಪ್ರವೇಶ ಮಾಡ್ತದೆ. ಇದ್ರ ಉದ್ದೇಶ ಏನು, ಮೈಸೂರು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿರುವಂಥದ್ದು. ನಾಡಿನ ಹೆಸರಾಂತ ಸಾಹಿತಿಗಳು, ಚಿಂತಕರು ಭಾಳಷ್ಟು ಜನ ಮೈಸೂರಿನಲ್ಲಿ ಇರುವಂಥವ್ರು. ಸೊ ಆ ಕಾರಣಕ್ಕಾಗಿ ಪುಸ್ತಕ ಮೇಳದ ಮೂಲಕ ದಸರಾಕ್ಕೆ ಅವ್ರನ್ನ ಸೆಳೆಯುವಂಥ ಕೆಲಸ ಮಾಡೋದು. ಅಂದರೆ ದಸರಾ ಅಂದರೆ ಬರೀ ಯುವ ದಸರಾ, ಯುವ ಸಂಭ್ರಮ, ಏರ್ ಶೋ, ಟಾರ್ಚ್ ಪೆರೇಡು, ಜಂಬೂ ಸವಾರಿ ಇಷ್ಟೇ ಮಾತ್ರ ಅಲ್ಲ, ಅದಕ್ಕೂ ಮೀರಿದಂಥ ಒಂದು ಪುಸ್ತಕ ಲೋಕವನ್ನು ದಸರಾದಲ್ಲಿ ತೆರೆದಿಡಬೇಕು ಅಂತೇಳಿ ಈ ಸರಿ ವಿಭಿನ್ನ ಆಲೋಚನೆಯನ್ನು ಮಾಡಿರುವಂಥದ್ದು.
ಆಹಾರ ಮೇಳ.
ಇದು ಮುಖ್ಯಮಂತ್ರಿಗಳು ಕೂಡ ಭಾಳ ಆಸಕ್ತಿಯಿಂದ ಅವರು ಕೂಡ ಸಲಹೆಯನ್ನು ಕೊಟ್ಟಿದ್ದರು.
ಆಸಕ್ತಿ.
ಆ ಸಲಹೆಯನ್ನು ಸ್ವೀಕಾರ ಮಾಡಿ ನಾವು ಇದು ಭಾಳ ವಿಶಿಷ್ಟವಾದಂಥ ಪುಸ್ತಕ ಮೇಳವನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಇಡೀ ಮೈಸೂರು ನಗರದಲ್ಲಿ 11 ದಿವಸಗಳ ಕಾಲ ಈ ರಥ ಸಂಚಾರ ಮಾಡುತ್ತೆ. 22ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಪುಸ್ತಕ ಮೇಳ ಉದ್ಘಾಟನೆ ಆಗ್ತದೆ.
ಅಲ್ಲ, ಈ ಪುಸ್ತಕದ ರಥ
ಸಂಜೆ 5 ಗಂಟೆ
ಸರಿ,
ಹೋಗ್ತದಲ್ಲ, ಈ ರಥ ಹೋದಾಗ ಆ ಬಡಾವಣೆಗಳಲ್ಲಿ ಇವ್ರ ಕೆಲಸ ಏನು ಸರ್?
ನಾವು ಬಡಾವಣೆಗಳಲ್ಲಿ ಅಲ್ಲಿಯವ್ರನ್ನ ಸಂಪರ್ಕ ಮಾಡಿ ಕನ್ನಡ ಸಂಘ ಸಂಸ್ಥೆಗಳನ್ನ ಅವ್ರನ್ನ ಸಂಪರ್ಕ ಮಾಡ್ತೀವಿ.
ಸಂಘ ಸಂಸ್ಥೆಗಳು
ಅವ್ರು ಇದನ್ನ ಸ್ವಾಗತ ಮಾಡ್ಕೊತಾರೆ.
ಹೌದು.
ಸ್ವಾಗತ ಮಾಡಿ ಆ ಪ್ರದೇಶದಲ್ಲೆಲ್ಲ ಓಡಾಡ್ತದೆ, ಒಂದಿಷ್ಟು ಜಾಗೃತಿ ಮಾಡುವಂಥ ಕೆಲಸ. ಯಾಕೆಂದ್ರೆ ಪುಸ್ತಕ ಮೇಳ ನಡೀತಾ ಇದೆ ಈ ರೀತಿಯಲ್ಲಿ ವಿಶಿಷ್ಟವಾಗಿ ನೀವು ಬಂದು ಭಾಗವಹಿಸಿ ಪುಸ್ತಕ ಮೇಳಕ್ಕೆ.
ಉಚಿತ ಪ್ರವೇಶ.
ಮತ್ತೆ ಸೆಲ್ಫಿ ವಿತ್ ಸಾಹಿತಿ ಅಂತೇಳಿ ಬಹಳ ವಿಶಿಷ್ಟವಾಗಿ ಅದು. ಯಾಕೆಂದ್ರೆ ಸಾಹಿತಿಗಳ ಜೊತೆ ಯಾರು ಬೇಕಾದ್ರೂ ಬಂದು ಸೆಲ್ಫಿ ತಗೊಂಡು ಅವ್ರ ಜೊತೆ ಚರ್ಚೆ ಮಾಡುವಂಥದ್ದು, ಮಾತಾಡುವಂಥದ್ದನ್ನ ಮಾಡ್ಬೋದು. ಯಾಕೆಂದ್ರೆ ಒಂದು ವಿಶಿಷ್ಟ, ಬರೀ ಸೆಲೆಬ್ರಿಟಿಗಳನ್ನೇ ಯಾರೋ ಚಿತ್ರನಟ, ಯಾರೋ ಸ್ಟಾರ್ ನಟರ ಜೊತೆ ಸೆಲ್ಫಿಗೆ ಮುಗಿ ಬೀಳ್ತಾರೆ. ಆದರೆ ಸಾಹಿತಿಗಳು ಜಾಗೃತಿಯನ್ನು ಮಾಡುವಂಥವ್ರು, ಚಿಂತನೆಗಳು ಹಂಚುವಂಥವ್ರು ಸಾಹಿತಿಗಳು. ಸೊ ಅವ್ರ ಜೊತೆನೂ ಕೂಡ ಒಂದು ಸೆಲ್ಫಿ ವಿತ್ ಸಾಹಿತಿ ಅಂತೇಳಿ ಒಂದು ವಿಶಿಷ್ಟವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಸಾಹಿತಿಗಳ ಜೊತೆ ಅಲ್ಲಿ ಭಾಗವಹಿಸೋ ಜನ ಸೆಲ್ಫಿ ತಗೋಬೋದು.
ಎಲ್ಲಿ? ಪುಸ್ತಕ ಮೇಳದಲ್ಲಿ.
ಆ ಪುಸ್ತಕ ಮೇಳ ನಡೀತದಲ್ಲ ಅಲ್ಲಿ
ಪುಸ್ತಕ ಮೇಳ,
ಹಾಂ,
ಸಂಜೆ 4 ಗಂಟೆಯಿಂದ 5 ಗಂಟೆ ತನಕ ಪ್ರತಿ ದಿವಸ ಒಬ್ಬೊಬ್ಬ ಸಾಹಿತಿಯನ್ನ ಕರೆಸ್ತೀವಿ.
ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ.
ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಅಲ್ಲಿ ಬಂದಂಥವ್ರು ಆ ಸಾಹಿತಿಗಳ ಜೊತೆ ಸೆಲ್ಫಿ ತಗೊಂಡು ಅವರು ವಿಚಾರ ಚಿಂತನೆಗಳನ್ನ ಮಾತಾಡ್ಬೋದು.
ಹೊಸ ಹೊಸ ಪುಸ್ತಕಗಳನ್ನ ಪರಿಚಯ ಮಾಡುವಂಥದ್ದು.
ಹೌದೌದು, ಯಾಕಂದರೆ ಪ್ರತಿ ದಿವಸಗಳು ಕೂಡ ನಾವು ಪುಸ್ತಕ ಬಿಡುಗಡೆಯನ್ನು ಹಮ್ಮಿಕೋತಾ ಇದ್ದೀವಿ. ಮತ್ತು ಹೊಸ ಹೊಸ ಸಾಹಿತಿಗಳದ್ದು, ಯುವ ಚಿಂತಕರದು, ಯುವ ಬರಹಗಾರರ ಪುಸ್ತಕಗಳನ್ನ ಕೂಡ ಅಲ್ಲಿ ಇಟ್ಟಿರ್ತೀವಿ.
ಬೆಳಿಗ್ಗೆ 11
ಭಾಳ ವಿಶಿಷ್ಟವಾದ ಒಂದು ಹೊಸ ಪ್ರಯೋಗ ಇದು. ಸೊ ಭಾಳ ವಿಶಿಷ್ಟವಾಗಿ ಪುಸ್ತಕ ಮೇಳವನ್ನು ಆಯೋಜನೆ ಮಾಡಿರುವಂಥದ್ದು.
ಕರ್ನಾಟಕ ರಾಜ್ಯದ ಎಲ್ಲ ಸಾಹಿತಿಗಳದ್ದು.
9,
ಹೌದೌದು, ಎಲ್ಲ ರಾಜ್ಯಗಳಿಂದ, ಎಲ್ಲ ಜಿಲ್ಲೆಗಳಿಂದ ಪುಸ್ತಕ ಮೇಳಕ್ಕೆ ನಾವು ಉಚಿತವಾಗಿ ಮಳಿಗೆಗಳು ಕೊಡ್ತಾ ಇದೀವಿ ಅವ್ರಿಗೆ. ಸೊ ಬಂದು ಪುಸ್ತಕಗಳನ್ನ ಇಟ್ಕೊಂಡು ಅವರು ಮಾಡ್ಬೋದು. ಒಟ್ಟು 90 ಮಳಿಗೆಗಳನ್ನ ನಾವು ಪುಸ್ತಕ ಮೇಳದಲ್ಲಿ ಕೊಡ್ತಾ ಇದೀವಿ, ಎಲ್ಲ ಉಚಿತವಾಗಿ.
ಎಷ್ಟು ನಿರೀಕ್ಷೆ ಇದೆ ಸರ್?
ನೋಡೋಣ ಸರ್, ಹೆಂಗ್ ಭಾಳ ಹೋದ ಸರಿನೂ ಕೂಡ ಇದ್ದಿತ್ತು.
1.75 ಕೋಟಿ ಆಗಿತ್ತು.
ಈ ಸರಿ ಭಾಳಷ್ಟು 1.75 ಕೋಟಿ ವ್ಯಾಪಾರ ಆಗಿತ್ತು.
ಹ್ಮ್.
ಈ ಸರಿ ಅದಕ್ಕಿಂತ ಭಾಳಷ್ಟು ಪ್ರಚಾರವನ್ನು ಕೊಟ್ಟು ಮುಂಗಡ ಮುಂಚಿತವಾಗಿಯೇ ಭಾಳ ವಿಶಿಷ್ಟವಾಗಿ ಹಮ್ಮಿಕೊಂಡಿದ್ದೀವಿ. ಸೊ ಈ ರೀತಿ ಇನ್ನೂ ಜಾಸ್ತಿ ನಿರೀಕ್ಷೆ ಇದೆ, ಜನ ಸ್ಪಂದಿಸ್ತಾರೆ ಅಂತ ಭಾವನೆ ಇದೆ.
ಹಿರೀಕರು ಮಾತ್ರ ಪುಸ್ತಕ ಓದ್ತಾರೆ ಸರ್, ಯುವಕರು ಸ್ವಲ್ಪ ಕಡಿಮೆ. ಅದಕ್ಕೆ ಯಾವ ರೀತಿ ಜಾಗೃತಿ?
ಆ ಕಾರಣಕ್ಕಾಗಿಯೇ ಈ ರಥಯಾತ್ರೆ ಇವರೆಲ್ಲ ಮಾಡ್ತಿರೋದು ಏನು ಅಂತಂದ್ರೆ ಆ ಕಾರಣಕ್ಕಾಗಿಯೇ ಜನಕ್ಕೆ ಓದುವಂಥ ಗೀಳನ್ನು ಹಚ್ಚಬೇಕು ಅಂತೇಳಿ, ಯುವಕರನ್ನ ಪುಸ್ತಕಗಳ ಕಡೆ ಸೆಳೀಬೇಕು ಅಂತೇಳಿ ಈ ಪುಸ್ತಕ ಮೇಳ ಮಾಡಿರುವಂಥದ್ದು.
ಅವರನ್ನು ಸೆಳೆಯುವಂಥ ಪುಸ್ತಕಗಳು.
ಆ ಪುಸ್ತಕ ಮೇಳದ ಪ್ರಚಾರ ರಥವನ್ನೇ ಅದಕ್ಕೋಸ್ಕರ ಮಾಡಿರೋದು. ಜನಕ್ಕೆ ರೀಚ್ ಆಗಬೇಕು, ಯುವ ಪೀಳಿಗೆಗೆ ರೀಚ್ ಆಗಬೇಕು ಅಂತೇಳಿ ಇದನ್ನು ಮಾಡಿರುವಂಥದ್ದು.
ಸಮಯ ಎಷ್ಟೊತ್ತು ಸಮಯ ಸರ್?
ಅದು ಬೆಳಿಗ್ಗೆ 10ರಿಂದ ಸಂಜೆ 8:30ವರೆಗೂ ಇರ್ತದೆ.
ಬೆಳಿಗ್ಗೆ 10ರಿಂದ 8:30ವರೆಗೆ
ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ ಮತ್ತು ಪುಸ್ತಕ ಬಿಡುಗಡೆಗಳು ಪ್ರತಿ ದಿವಸ ಪುಸ್ತಕ ಬಿಡುಗಡೆ ಇರ್ತದೆ.
ಬೆಳಿಗ್ಗೆ ಹೊತ್ತು
ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಸಂಶೋಧಕರು ಮತ್ತು ಉಪನ್ಯಾಸಕರು, ಚಿಂತಕರು ಈ ಪುಸ್ತಕ ಮೇಳದಲ್ಲಿ ಭಾಗವಹಿಸಿ ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಎಷ್ಟು ಪುಸ್ತಕಗಳ ನಿರೀಕ್ಷೆ ಇದೆ ಸರ್ ಪ್ರದರ್ಶನ?
ಲಕ್ಷಾಂತರ ಪುಸ್ತಕಗಳು ಬರ್ತದೆ ಅವತ್ತು.
ಹ್ಮ್ ಹ್ಮ್.
ಭಾಳಷ್ಟು 90 ಮಳಿಗೆ ಅಂತಂದರೆ ಒಂದೊಂದು ಮಳಿಗೆಯಲ್ಲಿ ಒಂದೊಂದು ಸಾವಿರ ಪುಸ್ತಕ ಅಂತಂದ್ರೆ ಲಕ್ಷಾಂತರ ಪುಸ್ತಕಗಳನ್ನ ನಾವು ಅವತ್ತು ಮಳಿಗೆಯಲ್ಲಿ ಇಡ್ತೀವಿ.
90 ಮಳಿಗೆಗಳು ಬರ್ತವೆ, ಸಾವಿರಾರು ಪುಸ್ತಕ ಇರ್ತವೆ.
ಓಕೆ.
ಧನ್ಯವಾದ.
ಸರ್, ಒಳಗೆ ಬನ್ನಿ ಸರ್.
ಬಂಧುಗಳೇ, ಇವತ್ತು ನಮ್ಮ ಮೈಸೂರು ದಸರಾ 25 ಮಹೋತ್ಸವದ ಅಂಗವಾಗಿ ದಸರಾ ಪುಸ್ತಕ ಮೇಳದ ಚಾಲನೆ ಅಧಿಕೃತವಾಗಿ ಇವತ್ತು ಅಂಕುರಾರ್ಪಣೆಗೊಂಡಿದೆ. ಈ ಚಾಲನೆಗೆ ಬಹಳ ಸಂತೋಷ ಆಗೋದಕ್ಕೆ ಕಾರಣ ನನ್ನ ಗುರುಗಳು, ವಿದ್ಯಾಗುರುಗಳು ಮತ್ತು ನಮ್ಮ ನಾಡಿನ ಶ್ರೇಷ್ಠ ಕವಿಗಳು ಆದಂತಹ ಸಿಪಿಕೆಯವರ ಮೂಲಕ ಚಾಲನೆ ಸಿಕ್ಕಿರುವುದು ನನಗೆ ನಿಜಕ್ಕೂ ಬಹಳ ಸಂತೋಷ ಆಗಿದೆ. ಬಹಳ ಪ್ರೀತಿಯಿಂದ ಹರಿಸಿದ್ದಾರೆ, ಹಾರೈಸಿದ್ದಾರೆ. ಇವತ್ತು ಪ್ರಾರಂಭಗೊಳ್ಳುವ ಈ ರಥ, ಚಾಲನೆಗೊಳ್ಳುವ ಈ ರಥ 10 ದಿನಗಳು ಇಡೀ ಮೈಸೂರನ್ನು ಸುತ್ತಿ ಜನರಿಗೆ ಪುಸ್ತಕ ಮಹಿಮೆಯನ್ನು, ಪುಸ್ತಕ ಮೇಳದ ಮಾಹಿತಿಯನ್ನು ತಿಳಿಸಿ ಮತ್ತೆ ಸಂಜೆ ಬಂದು ನಮ್ಮ ಆ ಮೇಳದ ಪಕ್ಕದಲ್ಲಿ ನಿಲ್ಲುತ್ತೆ. ಅಲ್ಲೂ ಕೂಡ ಜನ ಸೆಲ್ಫಿ ತೆಗೆದುಕೊಳ್ಳೋದ್ರ ಮೂಲಕವೋ ಏನೋ ಒಂದು ಅವರ ಕನ್ನಡದ ಪ್ರೀತಿಯನ್ನು ವ್ಯಕ್ತಪಡಿಸೋದ್ರ ಮೂಲಕ ಅಲ್ಲೂ ಕೂಡ ಒಂದು ಅವಕಾಶ ಇದೆ. ಇಲ್ಲಿ ಯಾವ ಕಾರಣಕ್ಕೆ ನನಗೆ ಮತ್ತೊಂದು ಕಾರಣ ಅಂದರೆ, ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಕರ್ಮ ಭೂಮಿ ಇದು. ಅವರು ಕಟ್ಟಿದ ನೆಲ, ಅವರು ಇಟ್ಟ ಹೆಸರು ಮಾನಸ ಗಂಗೋತ್ರಿ ಅನ್ನೋದು. ಅವರ ಪ್ರತಿಮೆಯ ಮುಂದೆ ನಾವೆಲ್ಲರೂ ಇಷ್ಟು ಹೊತ್ತು ಕನ್ನಡದ ಹಬ್ಬವನ್ನು ಆಚರಿಸಿದ್ದೀವಿ. ನನ್ನ ದೃಷ್ಟಿ ಇದು ಕನ್ನಡದ ಹಬ್ಬವೇ. ಹಾಗಾಗಿ ಇಂಥ ಅವಕಾಶಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ಈ ರಥವನ್ನು ಸಿದ್ಧಗೊಳಿಸುವಲ್ಲಿ ನಮ್ಮ ಎಲ್ಲರ ಸ್ನೇಹಿತರ ತಂಡ ಇದೆ. ಅವರೆಲ್ಲರ ತಂಡಕ್ಕೂ, ನಮ್ಮ ಈ ಸಮಿತಿಯ ಪುಸ್ತಕ ಮೇಳದ ಒಂದು ಸಮಿತಿ ಎಲ್ಲ ಸದಸ್ಯರಿಗೂ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸುತ್ತಾ ನಿಮಗೂ ಕೂಡ ವಂದನೆಯನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದ.
ಸರ್, ಈಗ ಇಲ್ಲಿ ತನಕ ದಸರಾದಲ್ಲಿ ಪುಸ್ತಕ ಮೇಳ ಬೇರೆ ಯಾವ ರೀತಿ ಕನಸನ್ನು ಕಂಡಿದ್ದೀರಿ ಸರ್?
Okay sir.
ಯಾವ ರೀತಿ ಇರಬೇಕು ಅಂತ?
ಅದೇ ಈಗ ಮೊದಲು ಏನಾಗಿತ್ತು ಅಂದರೆ, ಆ ಟೈಮಿಗೆ ಒಂದು ಬರೋರು ಪುಸ್ತಕಗಳನ್ನು ಒಂದಷ್ಟು ಜನ ಬಂದು ಹೋಗ್ತಿದ್ರು. ಆ ಒಂದು ಉದಾಹರಣೆ ಅಂದರೆ, ಈ ತನಕ ಪ್ರಕಾಶಕರನ್ನ ನಮ್ಮ ಅಧಿಕಾರಿಗಳು ಕರಿತಾ ಇದ್ರು, ನೀವು ಬನ್ನಿ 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 ಅಂತ. ಅದು ಜನರು ಬರ್ತಾ ಇರಲಿಲ್ಲ, ಪ್ರಕಾಶಕರು ಬರ್ತಾ ಇರಲಿಲ್ಲ. ಯಾಕಂದ್ರೆ ಬಂದರೆ ವ್ಯಾಪಾರ ಆಗಲ್ಲ ಅನ್ನೋ ಸ್ಟೇಜ್ ಇತ್ತು. ಯಾವ ಜನಕ್ಕೂ ಗೊತ್ತಾಗ್ತಿರಲಿಲ್ಲ. ಯಾವಾಗ ಗೊತ್ತಾಗ್ತಿತ್ತು ಅಂದರೆ ಪುಸ್ತಕ ಮೇಳ ಮುಗಿದ ಮೇಲೆ ಜನಕ್ಕೆ ಗೊತ್ತಾಗೋದು. ಗೊತ್ತಾಗುವಷ್ಟು ಪುಸ್ತಕ ಮೇಳನೇ ಮುಗಿದೋಗ್ಬಿಟ್ಟಿರೋದು. ಅದೆಲ್ಲರ ಅನುಭವದ ಮೇಲೆ ರೂಪಿಸಿದ್ದು ಈ ವರ್ಷದ ದಸರಾ. ಈಗ ನಾವು 95 ಮಳಿಗೆಯನ್ನು ನಿರ್ಮಾಣ ಮಾಡಿದ್ದೀವಿ. 150 ಪ್ರಕಾಶಕರು ಅಪ್ಲಿಕೇಶನ್ ಬಂದಿದೆ. ನಾವು ಹಿಂದೆ ಬನ್ನಿ ನೀವು ಬನ್ನಿ ನೀವು ಬನ್ನಿ ಅಂತ ಕರಿತಿದ್ದಲ್ಲ, ಈಗ ಅವ್ರು ಹೇಗೆ ಅವರನ್ನ ಸರಿದೂಗಿಸೋದು ಅನ್ನೋದು. ಈಗ ನಮಗೆ ಗಾಂಧಿ ಭವನ ಅದವರು ಯಾವತ್ತೂ ಬಂದಿರಲಿಲ್ಲ ಬೆಂಗಳೂರಿನ. ಅವ್ರು ಹೇಳ್ತಾರೆ, ನಮಗೆ ಒಂದು ಸ್ಟಾಲ್ ಬೇಡ, ಒಂದು ಟೇಬಲ್ ಕೊಡಿ, ನಾವು ಪ್ರದರ್ಶನ ಮಾಡಬೇಕು, ನಾವು ಮಾಡಲೇಬೇಕು ಅಂತ ಅಷ್ಟೊಂದು ಪ್ರೀತಿಯಿಂದ ಎಲ್ಲರೂ ಭಾಗವಹಿಸ್ತಿದ್ದಾರಲ್ಲ. ಎಲ್ಲ ವಿಶ್ವವಿದ್ಯಾನಿಲಯ ಬಂದಿದೆ, ಹಂಪಿ ವಿಶ್ವವಿದ್ಯಾಲಯ ಬಂದಿದೆ, ಮೈಸೂರು ವಿಶ್ವವಿದ್ಯಾಲಯ ಬಂದಿದೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರ್ತಾನೆ ಇರಲಿಲ್ಲ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವರು ಬಂದಿದ್ದಾರೆ, ರಾಜ್ಯ ಸಾಹಿತ್ಯ ಅಕಾಡೆಮಿ ಬಂದಿದ್ದಾರೆ. ಒಟ್ಟಾರೆಯಾಗಿ ಸಪ್ನಾ ಬುಕ್ ಹೌಸು, ನವಕರ್ನಾಟಕ ಎಲ್ಲರೂ ಬಂದಿರೋದ್ರಿಂದ ಅದೊಂದು ನಿಜಕ್ಕೂ ಕನ್ನಡದ ಹಬ್ಬ ಅಂತ ಹೇಳ್ಬೋದು. ದಸರಾದ ಒಂದು ಭಾಗವಾಗಿ ನಮ್ಮ DC ಅವರು ಅದೇ ಹೇಳಿದ್ದು, ಏನು ನಿಮ್ಮ ಕುದುರೆನ ಜಾಸ್ತಿ ಓಡ್ತಾ ಇದೆ ದಸರಾದಲ್ಲಿ ಅಂತ ಹೇಳಿದ್ರು. ಅದು ಸಂತೋಷದಿಂದ ಹೇಳಿದ್ರು, ಅದು ಸಾಕು ನಮಗೆ, ನಮ್ಮೆಲ್ಲರ ಶ್ರಮಕ್ಕೆ ಅದೊಂದು ಮಾತು ನಮಗೆ ಬಹಳ ಖುಷಿಯನ್ನು.
ಕನ್ನಡ ರಾಜ್ಯೋತ್ಸವ ಮೊದಲೇ ಆಗ್ತಾ ಇದೆ.
ಈ ಪುಸ್ತಕೋತ್ಸವ ಎಲ್ಲವೂ ನಡೆದರೆ ಅದು ಕನ್ನಡ ರಾಜ್ಯೋತ್ಸವ ಆದಂಗೆ. ಕನ್ನಡ ರಾಜ್ಯೋತ್ಸವ ಅನ್ನೋದು ಕೇವಲ ನವೆಂಬರ್ ತಿಂಗಳಿಗೆ ಸೀಮಿತ ಅಲ್ಲ, ಪ್ರತಿ ದಿನ ನಡೀಬೇಕು. ಆ ನಿಟ್ಟಿನಲ್ಲಿ ಬಹಳ ಮುಂಗಡವಾಗಿ ನಡೀತಾ ಇರೋದ್ರಿಂದ ನಿತ್ಯೋತ್ಸವ ಆಗಬೇಕು ಅನ್ನೋದು ನಮ್ಮ ದೃಷ್ಟಿಯಿಂದ. ಅದಕ್ಕೆ ಪೂರಕವಾಗಿ ಎಲ್ಲರ ಸಹಕಾರ ಇದೆ. ಇದು ಯಾರೊಬ್ಬರ ಅಲ್ಲ, ನನ್ನೊಬ್ಬನ ಅಂತ ನಾನು ಖಂಡಿತ ಹೇಳೋದಿಲ್ಲ. ಯಾಕೆಂದರೆ ಯಾವತ್ತೂ ಒಬ್ಬ ಒಳ್ಳೆ ಕೆಲಸ ಮಾಡೋಕ್ಕೆ ಸಾಧ್ಯವಿಲ್ಲ, ಎಲ್ಲರೂ ಸೇರಬೇಕು. ಆ ರೀತಿ ಎಲ್ಲರ ಪುಸ್ತಕ ಪ್ರೀತಿಯ ಒಂದು ಅನಾವರಣ ಇವತ್ತು ಆಗ್ತಾ ಇದೆ. ನಿನ್ನೆ ಕೂಡ ಇವತ್ತು ಕೂಡ ಎಲ್ಲರೂ ಹೀಗೆ ನಿಮ್ಮ ಈ ನಮ್ಮ 10 ದಿನಗಳು ನಿಮ್ಮ ಪ್ರೀತಿ ಇದೇ ರೀತಿ ಇರಲಿ ಹೇಳಿ ನಾನು ಎಲ್ರಿಗೂ ವಿಶೇಷವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.
Okay.
Nandini, Bharat news TV, Mysuru.